ಸೊ ಇದು ಕುರಿಗಳ ಸಂತೆ ಸ್ನೇಹಿತರೆ, ನಡೀತಾ ಇದೆ. ಬಕ್ರಿದ್ ಪ್ರಯುಕ್ತ ಭರ್ಜರಿಯಾಗಿ ವ್ಯಾಪಾರಗಳು ನಡೀತಾ ಇದೆ. ಎಲ್ಲ ಕುರಿಗಳು ಹೆಂಗಿದೆ ಹೇಗಿದೆ ಎಲ್ಲವನ್ನು ನೋಡಿ. ಸೊ ಇದು ಒಂಥರ ಕುರಿ, ಕರಿಗೆ ಬಿಳಿಗೆ ಬ್ರೌನ್ ಕಲರು ಎಲ್ಲವೂ ಎಲ್ಲ ರೀತಿನೂ ನಡೀತಾ ಇದೆ. ಸೊ ಅಣ್ಣ ಎಷ್ಟು ಹೇಳ್ತೀರಾ ಅಣ್ಣ? ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸೊ ರೈತರು, ಡೈರೆಕ್ಟ್ ರೈತರು ನೋಡಿ ಕುರಿಗಳು. ಸೊ ಡಿಫ್ ಡಿಫ್ರೆಂಟಾಗಿ ವೆರ್ ವೆರೈಟಿಯಾಗಿ ಎಲ್ಲವೂ ಕುರಿಗಳ ವ್ಯಾಪಾರ. ಸೊ ಇಲ್ಲಿ ಇನ್ನೊಂದು ಥರ ಡಿಫ್ರೆಂಟ್ ಆಗಿರೋ ಕುರಿಗಳು ಬಂತು ನೋಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟು ಇನ್ನೊಂದು ಸೆಗ್ಮೆಂಟ್ಗೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ತುಂಬ ಜಾಸ್ತಿ ಜನ ಇದ್ದಾರೆ. ಎಲ್ಲ ರೀತಿ ಕುರಿಗಳು, ಕಲರ್ ಕಲರ್ ಕುರಿಗಳು, ಪ್ರತಿಯೊಂದು ಎಲ್ಲ ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಈ ರೀತಿ ಹೇಳ್ತಾರೆ ಕುರಿಗಳಿಗೆ. ಸೊ ಇದು ಮೇಕೆ. ಅಲ್ಲೊಬ್ರು ಅಲ್ಲೊಬ್ರು ಇದ್ದಾರೆ, ಬನ್ನಿ. ಒಟ್ಟೊಟ್ಟಿಗೆ ಅಷ್ಟು ಕುರಿಗಳು ನೋಡಿ. ಇಲ್ಲ ಅಣ್ಣ, ನಮ್ಮದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅಣ್ಣ. ಎಷ್ಟು ಅಣ್ಣ ಇದು ಒಟ್ಟಿಗೆ? ಒಟ್ಟು ಎಷ್ಟು ಹೇಳ್ತೀರಾ? ಹದಿಮೂರುವರೆ ಲಕ್ಷ ಪೂರ್ತಿ. ಹಾಂ, ಅದೇ ಎಷ್ಟಿದಾವೆ?
ಮೂರುವರೆ ಒಂದಕ್ಕೆ. ಹದಿನೈದವೆ.
ಹದಿನೈದು. ಒಂದಕ್ಕೆ ಹದಿಮೂರುವರೆ ಸಾವಿರ. ನೀವು ರೈತರೇನಾ? ಯಾವ ಊರವರು?
ಹಾಕಳ್ಳಿ ಅಣ್ಣ.
ನಾಗ್ ಎಲ್ಲಿ ಬರೋದು?
ಕೆ ಆರ್ ಎಸ್ ಪಕ್ಕ.
K R S. ಪ್ರತಿ ವರ್ಷ ಇದೇ ರೀತಿ ಸಾಕಿ ಲಾಭದಾಯಕನಾ?
ಒಂದೊಂದು ಟೈಮ್ ಆಗುತ್ತೆ, ಒಂದೊಂದು ಟೈಮ್
ಇದೇ ಇದೇ ವೃತ್ತಿನಾ ನಿಮ್ಮದು? ಈಗ ಹದಿಮೂರುವರೆ ಸಾವಿರಕ್ಕೆ ಹೋದ್ರೆ ನಿಮ್ಗೊಂದು, ಅಲ್ಲ ನಾನು ಅಂದಾಜೆ ಒಂದು ಮೂವತ್ತು ನಲ್ವತ್ತು ಸಾವಿರ ಉಳಿಯುತ್ತಾ?
ಉಳಿಯುತ್ತೆ, ಹೆಚ್ಚು ಕಮ್ಮಿ ಉಳಿಯುತ್ತೆ.
ಒಳ್ಳೇದಾಗಲಿ ಅಣ್ಣ, thank you ಅಣ್ಣ. ಇಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಅಣ್ಣ, ಹಂಗಾಗಿ ನಮ್ದು ಯೂಟ್ಯೂಬ್ ಚಾನಲ್ ಇದು.